ಪತ್ರಿಕಾ ದಿನಾಚರಣೆ ಉದ್ಘಾಟನೆಯನ್ನು ನೆರವೇರಿಸಿರುವ ಮಾನ್ಯ ಸುಪ್ರೀಂ ಕೋರ್ಟ್ನ ವಿಶ್ರಾಂತ ನ್ಯಾಯಾಧೀಶರಾದಂತಹ ಮಾನ್ಯ ಸಂತೋಷ್ ಹೆಗಡೆ ಸಾಹೇಬ್ರೆ, ಅದೇ ರೀತಿಯಾಗಿ ಈ ಒಂದು ಕಾರ್ಯಕ್ರಮದ ಅಧ್ಯಕ್ಷತೆಯನ್ನು ವಹಿಸಿರುವ ಕಾನಿಪ ಧ್ವನಿ ಜಿಲ್ಲಾಧ್ಯಕ್ಷರಾದಂತಹ ಸುರೇಶ್ ಅವರೇ, ನಮ್ಮ ಆತ್ಮೀಯರು ಹಾಗೂ ಒಡನಾಡಿ ಹಾಗೂ ರಾಜ್ಯದ ಹಿರಿಯ ಪತ್ರಕರ್ತರಾದಂತಹ ಜಗಳೂರು ಲಕ್ಷ್ಮಣರಾವ್ ಸರ್ ಅವರೇ, ಅದೇ ರೀತಿಯಾಗಿ ನಮ್ಮ ರಾಜ್ಯ ಕಾರ್ಯದರ್ಶಿಗಳಾದಂತಹ ಮಹೇಂದ್ರ ಕುಮಾರ್ ಸರ್ ಅವರೇ, ತುಮಕೂರು ಜಿಲ್ಲಾಧ್ಯಕ್ಷರಾದಂತಹ ಶ್ರೀಕಾಂತ್ ಅವರೇ, ಮಮತಾರವರೇ, ಸುರೇಶ್ ಅವರೇ, ನಮ್ಮ ರಾಮಕೃಷ್ಣ ಅವರೇ, ಮಹೇಶ್ ರಾಜ್ಯ ಕಾರ್ಯಕಾರಿ ಸಮಿತಿ ಸದಸ್ಯರಾದ ಸದಸ್ಯರೇ, ವಕೀಲರೇ, ವೇದಿಕೆ ಮೇಲಿರುವಂತಹ ಗಣ್ಯಾತಿ ಗಣ್ಯರೇ, ಮುಂಭಾಗದಲ್ಲಿರುವ ಎಲ್ಲ ನನ್ನ ಅಣ್ಣ ತಮ್ಮಂದಿರೇ, ಅಕ್ಕ ತಂಗಿಯರೇ ಹಾಗೂ ಪೊಲೀಸ್ ವೃಂದದವರೇ, ಇಂದಿನ ಕಾರ್ಯಕ್ರಮ ಒಂದು ವಿಶೇಷತೆಯಿಂದ ಕೂಡಿದೆ ಅಂದ್ರೆ ತಪ್ಪಾಗಲ್ಲ. ಯಾಕಂದ್ರೆ ಕಡಿಮೆ ಅವಧಿಯಲ್ಲಿ ವರದಿಗಾರರು ಪ್ರಯಾಣ ಸ್ಮಶಾನದ ಕಡೆ ಸಾಗ್ತಾ ಇದೆ ಅಂತ ನನ್ನ ಸ್ಪಷ್ಟ ಒಂದು ಅಭಿಮತ. ಯಾಕಪ್ಪ ಅಂತಂದ್ರೆ ಇವತ್ತು ಪತ್ರಿಕಾ ಉದ್ಯಮಿಗಳು ಏನಿದ್ದಾರೆ, ಒಂದು ಕಡೆ ನಮ್ಮ ವರದಿಗಾರನ ಶೋಷಣೆ ಮಾಡ್ತಾ ಇದ್ದಾರೆ, ಮತ್ತೊಂದು ಕಡೆ ಸರ್ಕಾರನೂ ನಮ್ಮನ್ನ ಶೋಷಣೆ ಮಾಡ್ತಾ ಯಾವುದೇ ಸವಲತ್ತು ಇವತ್ತು ಜಿಲ್ಲಾ, ತಾಲೂಕು, ಹೋಬಳಿ ಮಟ್ಟದಲ್ಲಿ ಯಾವುದೇ ಪತ್ರಕರ್ತರಿಗೆ ಸಿಗದಿದ್ದು ಬಹಳಷ್ಟು ನೋವಿನ ವಿಚಾರ ಅಂತ ಈ ಸಂದರ್ಭದಲ್ಲಿ ತಿಳಿಸ್ತಾ, ರಾಜ್ಯದಲ್ಲಿರುವಂತ ಎಲ್ಲ ನಮ್ಮ ಪತ್ರಕರ್ತರ ಸಂಘಟನೆಗಳು ಒಗ್ಗೂಡಿ ನಾವೆಲ್ಲ ಒಕ್ಕಲಿಂದ ಒಂದು ಧ್ವನಿ ಎತ್ತಿದೆ ಆಯ್ತಂದ್ರೆ ಇವತ್ತು ರಾಜ್ಯದಲ್ಲಿರುವಂತಹ ಹದಿನಾರು ಸಾವಿರ ಪತ್ರಕರ್ತರ ಒಂದು ಕುಟುಂಬ ಇರ್ಬೋದು, ಅವರ ಮೊಗದಲ್ಲಿ ಒಂದು ನಗು ಬರುವಂತ ವಿಚಾರದಲ್ಲಿರ್ಬೋದು, ಅವರಿಗೆ ಬರಬೇಕಾದಂತ ಸವಲತ್ತುಗಳು ಏನಿರ್ಬೋದು, ನಾವೆಲ್ಲ ಸೇರಿ ಕೊಡಿಸೋಣಂತ ಈ ಸಂದರ್ಭದಲ್ಲಿ ಈ ವೇದಿಕೆ ಮುಖಾಂತರ ರಾಜ್ಯದಲ್ಲಿರುವಂತಹ ಎಲ್ಲ ಪತ್ರಕರ್ತರ ಸಂಘಟನೆಗಳ ಪದಾಧಿಕಾರಿಗಳಿಗೂ ಹಾಗೂ ಅಧ್ಯಕ್ಷಗಳಲ್ಲಿ ಮನವಿ ಮಾಡ್ತಾ ಇದ್ದಾರೆ. ಇಲ್ಲಾಂತಂದ್ರೆ ಮುಂದಿನ ದಿನ ಬಹಳಷ್ಟು ದುಸ್ತರ. ಈಗಾಗಲೇ ಈ ರಂಗದಲ್ಲಿ ಬಂದ್ಮೇಲೆ ಹಿಂತಿರುಗಿ ನೋಡಕ್ಕಾಗಲ್ಲ ನಮಗೆ. ಒಂದು ಹಂತಕ್ಕೆ ನಾವು ಹೋಗ್ತೀವಿ, ಒಂಥರ ಬಣ್ಣದ ಬದುಕಿದ್ದಂಗೆ ನಮಗೆ ಇವತ್ತು ಈ ಮಾಧ್ಯಮ ರಂಗ. ಎಲ್ಲರೂ ನಮಗೆ ಬಹಳಷ್ಟು ಗೌರವ ಕೊಡ್ತಾರೆ, ಫ್ರಂಟ್ ಲೈನ್ ಸೀಟ್ ಬಿಡ್ತಾರೆ, ಕವರ್ಗಳು ಕೊಡ್ತಾರೆ, ಒಳ್ಳೆ ಊಟ ಹಾಕ್ತಾರೆ. ಇಷ್ಟಕ್ಕೆ ಸೀಮಿತ ತಮ್ಮ ವರದಿ, ತಮ್ಮ ಒಂದು ಸುದ್ದಿ ಪ್ರಕಟವಾಗುವವರೆಗೆ. ತದನಂತರ ನಾವು ಹೆಂಗ್ ಬದುಕ್ತೀವಿ, ನಮ್ಮ ಜೀವನ ಹೆಂಗೆ, ನಮ್ಮ ಹೆಂಡತಿ ಮಕ್ಕಳ ಜೀವನ ಹೆಂಗೆ, ಮುಂದಿನ ನಿವೃತ್ತಿ ಆದ್ಮೇಲೆ ಅರವತ್ತು ವರ್ಷದ ನಂತರ ನಮ್ಮ ಬದುಕು ಏನು ಅಂತ ಅಂದ್ಬಿಟ್ಟು ಯಾರು ಇವತ್ತು ಆಲೋಚನೆ ಮಾಡ್ತಾ ಇಲ್ಲ. ಈ ಬಗ್ಗೆ ಸರ್ಕಾರಗಳು ಇಂದಿನವರೆಗೂ ಸ್ವಾತಂತ್ರ್ಯ ಬಂದಾಗಿನಿಂದ ಇಂದಿನವರೆಗೂ ಚಿಂತನೆ ಮಾಡಕ್ ಆಗ್ತಾ ಇಲ್ಲ. ಈ ವಿಚಾರದಲ್ಲಿ ಸ್ಪಷ್ಟವಾಗಿ ನಮ್ಮ ನಿಲುವು, ಇವತ್ತು ಕಾನೂನಿನ ದೊಡ್ಡವರು ಯಾರಿಲ್ಲ ಅಂತ ಇದು ಇಡೀ ದೇಶಕ್ಕೆ ಗೊತ್ತಿರೋಂಥ ವಿಚಾರ. ಇವತ್ತು ಮುಖ್ಯಮಂತ್ರಿ ಆದಿಯಾಗಿ ಪ್ರಧಾನಮಂತ್ರಿ ಇರ್ಬೋದು, ಇವತ್ತು ಆಗಿನ ಪೂರ್ತಿಗೆ ತಮಗೆ ಸಿಕ್ಕಂತ ವೇದಿಕೆಗಳಲ್ಲಿ ಬರೀ ಭರಪೂರ ಆಶ್ವಾಸನ ಪತ್ರಕರ್ತರ ಕೊಡ್ತಾ ಸಾಗಿದರೆ ಹೊರತು ಯಾವೊಂದು ಸವಲತ್ತುಗಳು ತೊಂಬತ್ತು ಪರ್ಸೆಂಟ್ ಪತ್ರಕರ್ತರಿಗೆ ಸಿಗದಿದ್ದು ದುರದೃಷ್ಟಕರ. ಇವತ್ತು ನೋಡಿ, ಇವತ್ತು ಮಹಿಳೆಯರಿಗೆ ಮಕ್ ಹೆಣ್ಮಕ್ಳಿಗೆಲ್ಲ ಇವತ್ತು ರಾಜ್ಯಾದ್ಯಂತ ಓಡಾಡೋಕ್ಕೆ ಫ್ರೀ ಬಸ್ ಪಾಸ್ ಸಿಕ್ಕತ್ತೆ, ಸಂತೋಷ. ಇವತ್ತು ನಮ್ಮ ಅಕ್ಕ ತಂಗಿರು ನಮ್ಮ ತಾಯಂದ್ರೆ ಓಡಾಡ್ತಿರೋದು, ಅದರಲ್ಲಿ ಎರಡನೇ ವಿಚಾರ ಇಲ್ಲ. ಇವತ್ತು ನಾವು ಪತ್ರಕರ್ತರು ಅನೇಕ ವರ್ಷಗಳಿಂದ ಒಂದು ಹೋರಾಟಕ್ಕೆ ಸರ್ಕಾರ ಮಾಡಿಬಿಟ್ಟು ಈಗಾಗಲೇ ಗ್ರಾಮಾಂತರ ಪತ್ರಕರ್ತರಿಗೆ ಉಚಿತ ಬಸ್ ಪಾಸ್ ಜಿಲ್ಲಾ ಮಟ್ಟದಲ್ಲಿ ಓಡಾಡಕ್ಕೆ ಎರಡ್ ಸಾವಿರದ ಇಪ್ಪತ್ನಾಲ್ಕು ಫೆಬ್ರವರಿ ಬಜೆಟ್ನಲ್ಲಿ ಘೋಷಣೆ ಆಗಿದೆ. ಇನ್ನೂ ಅದು ಕಾರ್ಯರೂಪಕ್ಕೆ ಬಂದಿಲ್ಲ. ಅದನ್ನ ಗೈಡ್ಲೈನ್ಸ್ ಮಾಡೋಕ್ಕೆ ವಾರ್ತಾ ಇಲಾಖೆ ಕೊಟ್ಟ ನಂತರ ಈಗ ಕಳೆದ ಹದಿನೈದು ದಿನಗಳ ಹಿಂದೆ ವಾರ್ತಾ ಇಲಾಖೆ ಈಗಾಗಲೇ ಸರ್ಕಾರಕ್ಕೆ ಆ ಗೈಡ್ಲೈನ್ಸ್ ಏನಿದೆ ಕೊಟ್ಟಿದೆ. ಆ ಕೊಟ್ಟಂತ ಗೈಡ್ಲೈನ್ಸ್ ಏನಿದಾವೆ, ನನಗೆ ಬಂದ ಮಾಹಿತಿ ಪ್ರಕಾರ ವಾರ್ತಾ ಇಲಾಖೆ ಜಂಟಿ ನಿರ್ದೇಶಕರಿರ್ಬೋದು, ಅನೇಕ ಅಧಿಕಾರಿಗಳು ನನ್ನ ಹತ್ರ ಮಾತುಕತೆ ನಡೆಸಿದಂಥ ಸಂದರ್ಭದಲ್ಲಿ ಮಾಧ್ಯಮ ಪಟ್ಟಿಯಲ್ಲಿರುವಂಥ ಪತ್ರಕರ್ತರು ಜೊತೆಗೆ ಮಾಲೀಕರು ಏನ್ ಕೊಡ್ತಾರೆ ಇವತ್ತು ಕಾಯಂ ನೇಮಕಾತಿ ಆದೇಶ, ಅವ್ರಿಗೆ ಮಾತ್ರ ಬಸ್ ಪಾಸ್ ಅಂತ ಒಂದು ಗೈಡ್ಲೈನ್ಸ್ ರೂಪಿಸಿದ್ದಾರೆ. ಇವೆರಡು ರೂಲ್ಸ್ ಬಂದಿದ್ದೆ ಬಸ್ ಪಾಸ್ ಸಿಗಲ್ಲ. ಯಾಕಪ್ಪ ಅಂದ್ರೆ ನಮ್ಮ ನಾಳುವಂತ ಮಾಲೀಕರು ಏನಿದ್ದಾರೆ ನಮಗೆ ಕಾಯಂ ನೇಮಕಾತಿ ಅವರು ಯಾವುದೇ ಕಾರಣ ಕಾನೂನು ಕಾಯ್ದೆಗಳು ಏನಿದಾವೆ ನಮಗೆ ಪೇ ಸ್ಲಿಪ್ ಇರ್ಬೋದು, ಮಿನಿಮಮ್ ಸ್ಯಾಲ್ರಿ ಇರ್ಬೋದು, ಇನ್ನು ಅನೇಕ ಸವಲತ್ತು ಕೊಡಬೇಕಾದಂತ ಒಂದು ಪ್ರಮೇಯ ಬರೋದ್ರಿಂದ ಅವ್ರು ಯಾವುದೇ ಕಾರಣಕ್ಕೂ ನಮಗೆ ಕೊಡಲ್ಲ. ಒಂದ್ ಕಡೆ ಜರಿ, ಒಂದ್ ಕಡೆ ಪುಲಿ ಅನ್ನೋ ರೀತಿಯಲ್ಲಿ ಒಂದ್ ಕಡೆ ಸರ್ಕಾರ, ಒಂದ್ ಕಡೆ ಉದ್ಯಮಿಗಳ ಮಧ್ಯೆ ಇಡೀ ರಾಜ್ಯದ ಪತ್ರಕರ್ತರು ನಾವು ನಲುಗುವಂತ ಸ್ಥಿತಿ ಏರ್ಪಟ್ಟಾಗಿದೆ. ಅದಕ್ಕೆ ಈ ವಿಚಾರವಾಗಿ ನಾವೆಲ್ಲ ಸೇರ್ಬಿಟ್ಟು ಒಗ್ಗಟ್ಟಿನಿಂದ ಮುಂದಿನ ದಿನ ಕಾನೂನು ಹೋರಾಟ ಮಾಡಿದ್ರೆ ಮಾತ್ರ ನಮಗೆ ಒಂದು ಖಂಡಿತ ನ್ಯಾಯ ಸಿಗ್ತದಂತ ಅಂದ್ಬಿಟ್ಟು ಈ ಸಂದರ್ಭದಲ್ಲಿ ತಮ್ಮ ಮುಂದೆ ಹೇಳಕ್ ನಾನು ಇಷ್ಟಪಡ್ತಾ ಇದ್ದೀನಿ. ಇದರ ಜೊತೆಯಾಗಿ ನಮ್ಮ ಸಂತೋಷ್ ಹೆಗಡೆ ಸಾಹೇಬ್ ಅವರು ಇಡೀ ನಮ್ಮ ದೇಶ ಕಂಡಂತ ನಿಜವಾಗೂ ಅಂತಹ ವ್ಯಕ್ತಿ ನನ್ನ ಜೀವನದಲ್ಲಿ ತಾವಾಗ್ಲಿ ನಾವಾಗ್ಲಿ ನೋಡಕ್ ಸಾಧ್ಯ ಇಲ್ಲ. ಅನೇಕ ಜನ ಇವತ್ತು ಸುಪ್ರೀಂ ಕೋರ್ಟ್ ನ್ಯಾಯಾಧೀಶರಾಗಿರ್ಬೋದು, ಇಲ್ಲ ಲೋಕಾಯುಕ್ತ ಮುಖ್ಯಸ್ಥರಾಗಿ ಅನೇಕ ಜನರು ಇರ್ಬೋದು. ಆದ್ರೆ ಇವತ್ತು ದಂತಕಥೆಯಾಗಿ ನಮ್ಮ ನಿಮ್ಮ ಮುಂದೆ ಇಲ್ಲಿ ಪಕ್ಕದಲ್ಲೇ ಕುಂತು ತಮ್ಮ ನಿಸ್ವಾರ್ಥ ಸೇವೆ ಮೂಲಕ ಇಡೀ ರಾಜ್ಯದ ಜನತೆ, ರಾಷ್ಟ್ರದ ಜನತೆಗೆ ಸೇವೆ ಒದಗಿಸಿದಂತ ಒಬ್ಬ ಏಕೈಕ ವ್ಯಕ್ತಿ ಇವತ್ತು ದಂತಕಥೆಯಾಗಿ ನಾವು ಕೂತಿದೀವಿ ಅಂದ್ರೆ ಅದು ನಮಗೆ ಬಹಳಷ್ಟು ಹೆಮ್ಮೆಯ ವಿಚಾರ.
ಇವತ್ತು ನೋಡಿ, ಅವರ ಒಂದು ಪ್ರಾಂಪ್ಟ್ನೆಸ್ ಹೆಂಗಿದೆ ಅಂತಂದ್ರೆ, ನಮಗೆ ಹನ್ನೊಂದು ಗಂಟೆಗೆ ಅಂತ ನಾವು ಇವತ್ತು ಇನ್ವಿಟೇಷನ್ ಕಾರ್ಡ್ ಎಲ್ಲ ಹಾಕಿದ್ವಿ ಕಾರ್ಯಕ್ರಮ. ಬೆಂಗಳೂರಿನಿಂದ ಇಲ್ಲಿಗೆ ಕರೆಕ್ಟು ಹತ್ತು ಐವತ್ತಕ್ಕೆಲ್ಲ ಇಲ್ಲಿ ಬಂದಿದ್ದಾರೆ. ಅದು ರೀ ಪ್ರಾಂಪ್ಟ್ನೆಸ್ ಅಂತಂತಂದ್ರೆ. ಯಾಕಂದ್ರೆ ಹನ್ನೆರಡು ಒಂದು ಗಂಟೆ ಕಾರ್ಯಕ್ರಮ ನಾವು ಶುರು ಮಾಡೋದು. ಸಿದ್ದರಾಜ್ ಸರ್ ಅವರು ಗ್ರಾಮಾಂತರ ಜಿಲ್ಲಾಧ್ಯಕ್ಷರು ವೇದಿಕೆ ಮೇಲೆ ಬರ್ಬೇಕಂದ್ಬಿಟ್ಟು ಅವರಲ್ಲಿ ವಿನಂತಿಸ್ತಾ ಇದ್ದೀನಿ.